ರಸ್ತೆ ಮೇಲೆ ಸಂಚಾರ ಮಾಡುವಾಗ ಮತ್ತು ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಸಂಚಾರ ನಿಯಮವನ್ನು ಪಾಲಿಸಬೇಕು. ಜೀವ ಎಂಬುದು ಅತ್ಯಮೂಲ್ಯ. ಅಪಘಾತದಿಂದ ಸಾವು ನೋವಾದಾಗ ಅವರನ್ನು ನಂಬಿಕೊಂಡಿರುವ ಕುಟುಂಬ ಸಂಕಷ್ಟ ಅನುಭವಿಸಬೇಕಾಗುತ್ತೆ. ಪೊಲೀಸ್ ಇಲಾಖೆ ಸಾರ್ವಜನಿಕರ ಸೇವೆಗಾಗಿಯೇ ಇದೆ. ಕುಡಿದು ಹಾಗೂ ವಿಮೆ ಇಲ್ಲದೆ ವಾಹನ ಓಡಿಸುವಾಗ ಪರಿಶೀಲನೆ ನಡೆಸುವುದು ನಿಮ್ಮ ಕಾಳಜಿಗಾಗಿ ವಿನಃ ನಿಮಗೆ ತೊಂದರೆ ಕೊಡುವುದಕ್ಕಾಗಿ ಅಲ್ಲ ಎಂಬ ಮಾತನ್ನು ಲಿಂಗಸೂರು ಡಿವೈಎಸ್ಪಿ ದತ್ತಾತ್ರೇಯ ಕರ್ನಾಡ ಹಾಗೂ ಮಸ್ಕಿ ಸಿಪಾಯಿ ಬಾಲಚಂದ್ರ ಲಕ್ಕಮ್ಮರವರು ಜನರಿಗೆ ತಿಳಿ ಹೇಳಿದರು. ಲಿಂಗಸೂರು ತಾಲೂಕಿನ ಛತ್ರ ಗ್ರಾಮದಲ್ಲಿ ಜನಸಂಪರ್ಕ ಸಭೆ ನಡೆಸುವ ಮೂಲಕ ಸಾರ್ವಜನಿಕರಲ್ಲಿ ಅಪಘಾತ ತಡೆಯಲು ಹಾಗೂ ಸಂಚಾರ ನಿಯಮ ಪಾಲನೆ ಕುರಿತು ಜಾಗೃತಿಯನ್ನು ಮೂಡಿಸಿದರು. ಇದೇ ವೇಳೆ ಅನೇಕರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಾಗ ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಇಲಾಖೆಯೊಂದಿಗೆ ಮಾತನಾಡಿ ಆ ಬಗ್ಗೆ ಸಮಸ್ಯೆಯನ್ನು ಪರಿಹರಿಸುವಂಥ ಕೆಲಸ ಮಾಡುವುದಾಗಿ ಹಾಗೂ ರಸ್ತೆ ಮಧ್ಯದಲ್ಲಿ ಇರುವಂಥ ರಸ್ತೆ ಅಕ್ಕಪಕ್ಕ ಹಾಗೂ ಜಾಲಿಗಿಡಗಳನ್ನು ತೆರವುಗೊಳಿಸಬೇಕು ಅಂತ ಜನರು ಹೇಳಿದಾಗ ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಮಾತನಾಡಿದ ಅಧಿಕಾರಿಗಳು ಅಕ್ಕಪಕ್ಕ ಬೆಳೆದಂಥ ಜಾಲಿಗಿಡಗಳನ್ನು ತೆರವುಗೊಳಿಸುವಂತೆ ತಿಳಿ ಹೇಳಿದರು. ಆಗ ತಕ್ಷಣವೇ ಆ ಜಾಲಿ ಮರಗಳನ್ನು ಅಧಿಕಾರಿಗಳು ತೆರವುಗೊಳಿಸಿದರು. ಈ ವೇಳೆ ಮುದುಗಲ್ ಪೊಲೀಸ್ ಠಾಣಾ P S I Venkatesh Madgeri, head constable Ambareesh Nagalapur, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೇಘಪ್ಪ ರಾಠೋಡ್, ವೆಂಕಟೇಶ್ ಭೀಮನಗೌಡ, ವಿರೂಪಣ್ಣ ಕಂಬಳಿ, ಹನುಮೇಶ್ ನಾಯಕರು ಇನ್ನಿತರರು ಇದ್ದರು.
ಕೆಪಾಸಿಟಿ ಎರಡೇ ಇರ್ತದೆ ಕಂಪನಿ. ನಾನು ನಾನು ಐವತ್ತು ಚೀಲ ಐವತ್ತು ಕೆ ಜಿ ಹೊರ್ತೀನಿ ಅಂದರೆ ನಾವು ಹೊರ್ಕೊಂಡು ಅಡ್ಡಾಡ್ತೀನಿ. ನೂರು ಹೊಡೆದ್ರೆ ನಾ ಹೆಂಗೆ ಹೋಗ್ಬೇಕು? ಗಾಡಿದು ಹಂಗೆ ಇರ್ತದೆ. ಒಂದು ಬೈಕಿಗೆ ಇಷ್ಟು ಜಾಗ ಜನ ಅಂತೇಳಿ ಫಿಕ್ಸ್ ಮಾಡಿದ್ದಾರೆ. ಇಬ್ಬರು ಕೊಡ್ಬೇಕು, ಇಬ್ಬರೇ ಕೊಡ್ಬೇಕು. ಮೂರು ಜನ ಕೂತ್ರೆ ಟೈರ್ಗೆ ಬೇಟೆ ಬ್ಲಾಸ್ಟ್ ಆಗ್ಬೇಕು. ನಾಲ್ಕು ನಾಲ್ಕು ಜನ ಕೊಡ್ತೀರಿ, ಗ್ಯಾರಂಟಿ ಏನು? ಕಣ್ಣೊಂದು ಮುಳ್ಳು ಚುಚ್ಚಿದ್ರೆ ಬ್ಲಾಸ್ಟ್ ಆಗಿಬಿಡ್ತದೆ. ಎಲ್ಲಿ ಬೀಳ್ತಿರೋ, ಹೆಂಗೆ ಬೀಳ್ತಿರೋ, ಎಲ್ಲಿ ಬಡಿತದೋ ಗೊತ್ತಿಲ್ಲ. ಆಕ್ಸಿಡೆಂಟ್ ಅಂದರೆ ಏನೇನು ಹೋಗ್ತದೆ ಹೇಳೋಕ್ಕಲ್ಲ. ಆಕ್ಸಿಡೆಂಟಲ್ಲಿ ಕೈ ಹೋಗ್ತದೋ, ಕಾಲು ಹೋಗ್ತದೋ, ತಲೆಗೆ ಬೀಳ್ತದೋ. ಸೊ ದಯಮಾಡಿ ನಿಮ್ಮ ಮಕ್ಕಳಿಗೆ ಗಾಡಿ ಕೊಡಬೇಡಿ ಫಸ್ಟ್ ಆಫ್ ಆಲ್. ದೊಡ್ಡವರು ಕೂಡ ಇಬ್ಬರು ಬಿಟ್ಟು ಮೂರು ಜನ ಕೊಡೋದು ಬೇಡ. ಹಳೆ ಹಳೆ ಗಾಡಿ ಇರ್ತವೆ, ಟೈರೇ ಚೇಂಜ್ ಮಾಡಂಗಿಲ್ಲ, ಸೌದ್ ಹೋಗಿರ್ತವೆ ಕುಡ್ದು. ಹತ್ತು ಸಾವಿರ ಸಿಕ್ಕರೆ ಹತ್ತು ಸಾವಿರ ರೂಪಾಯಿ ಫೈನ್ ಹಾಕಿ ಬಿಡೋದಿಲ್ಲ ಅದು. ಅದು ಬಂದ್ಬಿಡುತ್ತೆ ರಿಸಿಪ್ಟ್. ನಿಮ್ಮ ಗಾಡಿ ವ್ಯಾಲ್ಯೂ ಹತ್ತು ಸಾವಿರ ಇರೋದಿಲ್ಲ, ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಮನೆಗೆ ಹೋಗಲ್ಲ ನೀವು. ಎಲ್ಲ ಬಿದ್ದು ಕೈ ಕಾಲು ಮುರ್ಕೊಡ್ತೀರ, ಸತ್ತು ಹೋಗ್ತೀರಿ, ಬೇಡ ಅಂತೇಳಿ ಆ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತೀವಿ. ನಮ್ಗೇನು ನಿಮ್ಗೆ ತ್ರಾಸ ಕೊಡ್ಬೇಕಂತಲ್ಲ, ಸರ್ಕಾರ ಒಳ್ಳೆ ಉದ್ದೇಶಕ್ಕೆ ಅದು ಮಾಡಿದೆ. ಹತ್ತು ಸಾವಿರ ರೂಪಾಯಿ ಯಾಕೆ ಕಿರಿಕಿರಿ ಬೇಡ ಅಂತೇಳಿ ಮನೆಗೆ ಇರ್ತಾರ ಅಂತೇಳಿ ಒಂದು ಹತ್ತು ಸಾವಿರ ಯಾವ ಕಟ್ಟಬೇಕಪ್ಪ, ಸುಮ್ಮನೆ ಕುಡಿದು ಮನೆ ಮಕ್ಕಳ ಕುಡಿದ್ರು ಕೂಡ ಮನೆ ಮಕ್ಕಳ ಗಾಡಿ ಹತ್ತದ್ ಬೇಡ ಅಂತೇಳಿ ಎರಡು. ಮೂರನೇದು ಎಲ್ಲಿ ಇರ್ತಾರೆ ಅಲ್ಲೇ ಇರ್ಬಿಡು, ಎದುರೇಳಬಾರ್ದು ಅನ್ನೋ ಕಾರಣಕ್ಕೆ ಅದು ಹೇಳಿದ್ದಾರೆ. ಎಲ್ಲಿ ಎಲ್ಲಿ ಪಾರ್ಟಿ ಮಾಡ್ತಾರಪ್ಪ ಅಲ್ಲೇ ಇರ್ಲಕ್ಕ ಅವರು, ಹೊರಗೆ ರೋಡಿಗೆ ಬರೋದು ಬೇಡ, ಮುಂಜಾನೆ ಎದ್ದು ಬರಲಿ ಅಂತ ಲೆಕ್ಕದಾಗ ಇದೇ ಉದ್ದೇಶ ಇದೆ, ತ್ರಾಸ ಕೊಡ್ಬೇಕಂತಲ್ಲ. ಸೊ ನಾವು ಡಿ ಡಿ ಕೇಸ್ ಹಾಕಿದ್ರೆ ನಮ್ಗೆ ನೂರು ಫೋನ್ ಬರ್ತಾವೆ, ಏ ಬಿಡ್ರಿ ಬಿಡ್ರಿ ಅಂತೇಳಿ. ಬಟ್ ನಾವು ಮುಟ್ತಾನೆ ಇಲ್ಲ, ಗ್ಯಾರಂಟಿ ಇಲ್ಲ ಮನೆಗೆ. ಸತ್ತೋದಂದ್ರೆ ನಾಳೆ ಹತ್ತು ಸಾವಿರಕ್ಕಿಂತ ಜೀವ ದೊಡ್ಡದಲ್ಲ.
ಸೊ ಉದ್ದೇಶ ಇಷ್ಟೇ.
ದೊಡ್ಡ ಗಾಡಿಯವ್ರ ಮೇಲೆ ಮಾಡಿಬಿಡ್ತೀವಿ ನಾವು, ಹೌದಾ? ಏನೋ ತೊಂದರೆ ಆಗೈತೆ ಅವ್ನ್ಗೆ ಅಂತ ಹೇಳಿ ಅವ್ನು ತಪ್ಪಿದ್ರು ಯಾ ದೊಡ್ಡ ಗಾಡಿ ಸಿಗ್ತೈತೆ ಅವ್ನ ಮೇಲೆ ಮಾಡಿಬಿಡ್ತೀವಿ. ಯಾಕಪ್ಪ ಅವ್ನಿಗೆ ಏನೋ ಸ್ವಲ್ಪ ಅನುಕೂಲ ಆಗಲಿ, ಏನೋ ತಪ್ಪು ಮಾಡಿದ್ ಮಾಡಿಬಿಟ್ಟ ಮುಂದೆ ಅನುಕೂಲ ಆಗಲಿ ಅನ್ನೋ ವಿಚಾರದಿಂದ ಮಾಡ್ತೀವಿ. ಬಟ್ ನಾವೇನು ವಿಚಾರ ಮಾಡಬೇಕು, ಬರೀ ಆದ್ಮೇಲೆ ನಮ್ಮ ಗಾಡಿ ಇನ್ಶೂರೆನ್ಸ್ ಇಲ್ಲ, ಗಾಡಿ ಬದಲಿ ಮಾಡ್ರಿ, ನಮ್ಮ ಕಡೆ ಲೈಸೆನ್ಸ್ ಇಲ್ಲ ಬದಲಿ ಮಾಡ್ರಿ, ಹೌದಾ? ಹಿಂಗೆಲ್ಲ ನೀವು ರಿಕ್ವೆಸ್ಟ್ ಮಾಡ್ಕೊತ ಬರ್ತೀರಿ. ಎಲ್ಲಕ್ಕಿಂತ ಪ್ರಮುಖವಾಗಿ ಈಗ ಹೊಸ ವಿಚಾರ ಅಂದ್ರೆ ಸರ್, ಅಪಘಾತಗಳನ್ನ ಹೆಂಗೆ ತಡಿಬೇಕಂತ ಹೇಳಿ, ಆಕ್ಸಿಡೆಂಟ್ನ ಆಗುವಂಗೆ ಹೆಂಗೆ ತಡಿಬೇಕು. ಫಾರ್ ಎಕ್ಸಾಂಪಲ್, ಸೈಕಲ್ ಮೋಟರ್ದವ್ರು ಹೋಗ್ತಿರ್ತೀರಿ, ನಿಮ್ಗೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ನಿಮ್ಗೆ ಒಂದು ಸ್ವಲ್ಪ ಕಲ್ಪನೆ ಇದ್ರೆ ಆಕ್ಸಿಡೆಂಟ್ಗಳನ್ನ ನಾವು ತಡಿಬೋದು, ಹೌದಾ? ಹೆಂಗೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಅದಕ್ಕೆ ಅರಿವು ಮೂಡಿಸ್ಬೇಕಂತ ಬಂದೀವಿ. ನೀವು ಯಾರೋ ನಡ್ಕೋತ ಹೋಗ್ತೀರಿ, ಪಾದಚಾರಿ ನಡ್ಕೋತ ಹೋಗ್ತಿರ್ತೀರಿ.